ಕಿಡ್ನಿಯ ಕಲ್ಲಿನ ಸಮಸ್ಯೆಯು ಕೆಲವರನ್ನು ಅತಿಯಾಗಿ ಕಾಡುವುದು ಇದೆ. ದೇಹದಲ್ಲಿ ಲವಣಾಂಶವು ಹೆಚ್ಚಾದ ವೇಳೆ ಕಿಡ್ನಿಯಲ್ಲಿ ಕಲ್ಲುಗಳು ಗೋಚರಿಸುತ್ತದೆ. ಕಿಡ್ನಿಯ ಕಲ್ಲುಗಳ ಲಕ್ಷಣಗಳು ಕಂಡುಬಂದರೆ ಆಗ ತಕ್ಷಣವೇ ವೈದ್ಯರ ಬಳಿಗೆ ಹೋಗಿ ಸರಿಯಾದ ಚಿಕಿತ್ಸೆ ಪಡೆದುಕೊಳ್ಳಬೇಕು. ಕಿಡ್ನಿ ಕಲ್ಲಿನ ಸಮಸ್ಯೆ ನಿವಾರಣೆ ಮಾಡಲು ಹಲವಾರು ಬಗೆಯ ಆಯುರ್ವೇದಿಕ್ ಔಷಧಿಗಳು ಕೂಡ ಇವೆ. ಆದರೆ ಕಲ್ಲಿನ ಗಾತ್ರಕ್ಕೆ ಅನುಗುಣವಾಗಿ ಕಿಡ್ನಿ ಕಲ್ಲನ್ನು ಹೊರಗೆ ಹಾಕಬಹುದು. ಗಾತ್ರವು ದೊಡ್ಡದಾಗಿದ್ದರೆ ಆಗ ಅದಕ್ಕೆ ಶಸ್ತ್ರಚಿಕಿತ್ಸೆಯ ಅಗತ್ಯವೂ ಬರುವುದು. ಇದರಿಂದ ಕಿಡ್ನಿ ಕಲ್ಲಿನ ಸಮಸ್ಯೆ ಹೇಗೆ ನಿವಾರಣೆ ಮಾಡಬಹುದು ಎಂದು ತಿಳಿಯೋಣ ಬನ್ನಿ. ಕಿಡ್ನಿ ಕಲ್ಲಿನ ಸಮಸ್ಯೆಗೆ ಕಾರಣಗಳು: ನೀರನ್ನು ಕಡಿಮೆ ಕುಡಿಯುವುದು, ಅತಿ ಹೆಚ್ಚು ಮೊಸರು, ಹಾಲಿನ ಉತ್ಪನ್ನಗಳ ಸೇವನೆ, ಅತಿಯಾದ ವ್ಯಾಯಾಮ ಮತ್ತು ಕಠಿಣ ದುಡಿಮೆಯಿಂದ ಬೆವರು ಹೊರಬರುವುದು. ಈ ವೇಳೆ ಸರಿಯಾಗಿ ನೀರು ಕುಡಿಯದೇ ಇದ್ದರೆ ಆಗ ಕಿಡ್ನಿ ಸ್ಟೋನ್ ಸಮಸ್ಯೆ ಬರುವುದು. ಮದ್ಯಪಾನ, ಅತಿಯಾಗಿ ಸಕ್ಕರೆ ಅಥವಾ ಉಪ್ಪಿನ ಅಂಶ ಸೇವನೆ ಮಾಡುವುದು. ಒಂದು ಸಲ ಕಿಡ್ನಿ ಸಮಸ್ಯೆ ಬಂದರೆ ಅದು ಮತ್ತೆ ಮತ್ತೆ ಬರುವುದು. ಕಿಡ್ನಿ ಸ್ಟೋನ್ ವಿಧ. 1. Calcium oxalate. Calcium ಎನ್ನುವುದು ದೇಹಕ್ಕೆ ಅಗತ್ಯವಿರುವ ಪೋಷಕಾಂಶವಾದರೂ ಇದು ಅತಿಯಾದ ಸಂದರ್ಭದಲ್ಲಿ ಅದರ ಜೊತೆಗೆ ದೇಹದ ಕಲ್ಮಶವಾಗಿರುವ ಆಕ್ಸಲೇಟ್ ಸೇರಿಕೊಂಡ ವೇಳೆ ಕಿಡ್ನಿಯಲ್ಲಿ ಕಲ್ಲು ಜಮೆಯಾಗುವುದು. 2. Uric acid ಸ್ಟೋನ್. ಮಾಂಸಾಹಾರ ಹೆಚ್ಚು ಸೇವನೆ ಮಾಡುವವರಲ್ಲಿ ಇದು ಕಂಡುಬರುವುದು. ಮಾಂಸಾಹಾರದಲ್ಲಿ ಇರುವ ಪ್ಯೂರಿನ್ ಎನ್ನುವ ಅಂಶವು ಕಿಡ್ನಿ ಸ್ಟೋನ್ಗೆ ಕಾರಣವಾಗುವುದು. ಇದರ ಕೆಲವು ಲಕ್ಷಣಗಳು: ಬೆನ್ನು, ಸೊಂಟ ಮತ್ತು ಹೊಟ್ಟೆ ಭಾಗದಲ್ಲಿ ನೋವು ಕಂಡುಬರುವುದು. ಮೂತ್ರದಲ್ಲಿ ಉರಿ, ಮೂತ್ರದಲ್ಲಿ ರಕ್ತ, ಮೂತ್ರದಲ್ಲಿ ಅತಿಯಾದ ವಾಸನೆ, ವಾಂತಿ, ವಾಕರಿಕೆ ಇತ್ಯಾದಿಗಳು. ಸಹಿಸಲಸಾಧ್ಯ ನೋವು ಕಂಡುಬರುವ ವೇಳೆ ಅಂತಿಮವಾಗಿ ನೋವು ನಿವಾರಕ ಸೇವನೆ ಮಾಡಬೇಕಾಗುತ್ತದೆ. ಕಿಡ್ನಿ ಸ್ಟೋನ್ಗೆ ಮನೆಮದ್ದು. ಬೇಕಾಗುವ ಸಾಮಗ್ರಿಗಳು: 1. ಕಾಡು ಬಸಳೆ. 2. ಗರಿಕೆ ಹುಲ್ಲು ಸ್ವಲ್ಪ. 3. ತುಳಸಿ 5-6. 4. ನೆಗ್ಗಿನ ಮುಳ್ಳು 5-6 ಹುಡಿ ಮಾಡಿರುವುದು. ಮಾಡುವ ವಿಧಾನ: ಮೊದಲಿಗೆ ನೆಗ್ಗಿನ ಮುಳ್ಳನ್ನು ಸ್ವಲ್ಪ ಕುಟ್ಟಬೇಕು. ಇದರ ಬಳಿಕ 100 ಮಿಲಿ ನೀರು ತೆಗೆದುಕೊಂಡು ಅದನ್ನು ಗರಿಕೆ ಹುಲ್ಲು, ತುಳಸಿ, ನೆಗ್ಗಿನ ಮುಳ್ಳಿನ ಜೊತೆಗೆ ಹಾಕಿ ಕುದಿಸಬೇಕು. ಇದು 50 ಮಿಲಿಗೆ ಬಂದ ಬಳಿಕ ಅದನ್ನು ಸೋಸಿಕೊಳ್ಳಿ. ಬಳಿಕ ಒಂದು ಎಲೆ ಕಾಡು ಬಸಳೆಯನ್ನು ತಿನ್ನಬೇಕು. ತಿನ್ನಲು ಆಗದೇ ಇದ್ದರೆ ಸ್ವಲ್ಪ ಬೆಲ್ಲ ಹಾಕಿಕೊಂಡು ತಿನ್ನಬೇಕು. ಇದರ ಬಳಿಕ ಮಾಡಿಟ್ಟ ಕಷಾಯವನ್ನು ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಿದರೆ ಆಗ ಕಿಡ್ನಿ ಕಲ್ಲಿನ ಸಮಸ್ಯೆಯು ದೂರವಾಗುವುದು. ಔಷಧಿಯಲ್ಲಿ ಕರಗುತ್ತಾ? 5ರಿಂದ 8 mm.
ಅಥವಾ 10 mm ತನಕದ ಕಲ್ಲುಗಳನ್ನು ಔಷಧಿಯಿಂದ ಹೊರಗೆ ಹಾಕಬಹುದು. 10 mm ಗಿಂತ ಹೆಚ್ಚು ಇದ್ದಾಗ ಅಥವಾ ಮೂತ್ರನಾಳದಲ್ಲಿ ಕಲ್ಲು ಇದ್ದಾಗ ಅದನ್ನು ಔಷಧಿ ಮೂಲಕ ಕರಗಿಸುವುದು ಕಷ್ಟವಾಗಬಹುದು. ಈ ಔಷಧಿಗಳ ಜೊತೆಗೆ ಸರಿಯಾಗಿ ನೀರು, ಎಳನೀರು, ಕಬ್ಬಿನ ಹಾಲು, ರಾತ್ರಿ ನೀರಿನಲ್ಲಿ ನೆನೆಸಿಟ್ಟು ಹುರುಳಿಬೀಜದ ನೀರು ಇತ್ಯಾದಿಗಳನ್ನು ನಿತ್ಯವೂ ಕುಡಿಯುತ್ತಲಿದ್ದರೆ ಆಗ ಖಂಡಿತವಾಗಿಯೂ ಕಿಡ್ನಿ ಕಲ್ಲನ್ನು ದೂರ ಮಾಡಬಹುದು. ಕಿಡ್ನಿ ಕಲ್ಲನ್ನು ದೂರವಿಡಲು ಯಾವ ಆಹಾರ ಸೇವಿಸಬೇಕು? ನೀರು. ನಿತ್ಯವೂ ನೀರನ್ನು ಸರಿಯಾಗಿ ನೀರು ಕುಡಿಯಬೇಕು. 3-4 ಲೀಟರ್ ನೀರನ್ನು ಸೇವನೆ ಮಾಡಿ. ಬಾರ್ಲಿ ನೀರು ಕುಡಿದರೆ ಆಗ ಅದು ತುಂಬಾ ಪರಿಣಾಮಕಾರಿ. ಹುರುಳಿಕಾಳು. ಹುರುಳಿಕಾಳನ್ನು ಆಹಾರ ಕ್ರಮದಲ್ಲಿ ಇದನ್ನು ಬಳಸಿಕೊಂಡು ಸೇವನೆ ಮಾಡಿದರೆ ಆಗ ಅದು ಕಿಡ್ನಿ ಸಮಸ್ಯೆಗೆ ಒಳ್ಳೆಯದು. ಹಣ್ಣುಗಳು, ಸೇಬು, ದಾಳಿಂಬೆ, ಕಲ್ಲಂಗಡಿ ಮತ್ತು ಬಾಳೆಹಣ್ಣು ಸೇವನೆ ಮಾಡಿದರೆ ಆಗ ಅದು ಆರೋಗ್ಯಕ್ಕೆ ಲಾಭಕಾರಿ ಆಗಿ ಪರಿಗಣಮಿಸಲಿದೆ. ಎಳನೀರು. ಖಾಲಿ ಹೊಟ್ಟೆಯಲ್ಲಿ ಎಳನೀರು ಸೇವನೆ ಮಾಡಿದರೆ ತುಂಬಾ ಲಾಭಕಾರಿ. ಇದು ಕಿಡ್ನಿ ಸ್ಟೋನ್ ದೂರವಿಡುವುದು ಹಾಗೂ ದೂರ ಮಾಡುವುದು. ಕಬ್ಬಿನ ಹಾಲು. ಕಬ್ಬಿನ ಹಾಲನ್ನು ಖಾಲಿ ಹೊಟ್ಟೆಯಲ್ಲಿ ಕುಡಿದರೆ ಆಗ ಇದು ಆರೋಗ್ಯಕ್ಕೆ ಒಳ್ಳೆಯದು. ಕಬ್ಬಿನ ಹಾಲು ಕೂಡ ಕಿಡ್ನಿ ಕಲ್ಲನ್ನು ದೂರ ಮಾಡುವುದು. ಬಾಳೆದಿಂಡಿನ ಪಲ್ಯ. ಬಾಳೆದಿಂಡಿನಲ್ಲಿ ಹಲವಾರು ಬಗೆಯ ಪೋಷಕಾಂಶಗಳು ಇದೆ. ಇದರ ರಸ ತೆಗೆದು ಅಥವಾ ಅದರ ಪಲ್ಯ ಮಾಡಿಕೊಂಡು ಸೇವನೆ ಮಾಡಿದರೆ ಕಿಡ್ನಿ ಸ್ಟೋನ್ ಸಮಸ್ಯೆ ಕಡಿಮೆ ಮಾಡಬಹುದು. ಯಾವ ಆಹಾರ ಸೇವನೆ ಮಾಡಬಾರದು? ಅತಿಯಾಗಿ ಹಾಲಿನ ಉತ್ಪನ್ನಗಳ ಸೇವನೆ, ಟೊಮೆಟೊ, ಪಾಲಕ, ಮಾಂಸಾಹಾರ, ಚಾಕಲೇಟ್, ಉಪ್ಪಿನ ಪದಾರ್ಥಗಳು, ಬದನೆಕಾಯಿ, ಅತಿಯಾಗಿ ಒಣ ಹಣ್ಣುಗಳ ಸೇವನೆ ಮಾಡಬಾರದು. ಕಿಡ್ನಿ ಕಲ್ಲು ಪದೇ ಪದೇ ಬರುವ ಕಾರಣ ಆಹಾರಗಳ ಬಗ್ಗೆ ಗಮನಿಸಬೇಕು. ಕಿಡ್ನಿ ಕಲ್ಲಿನ ಸಮಸ್ಯೆಗಳು ಇರುವವರು ಪ್ರೋಟೀನ್ ಅಧಿಕವಾಗಿ ಇರುವ ಮಾಂಸಾಹಾರ ಸೇವನೆ ಮಾಡಬಾರದು. ಅದೇ ರೀತಿಯಲ್ಲಿ ಸರಿಯಾಗಿ ನೀರನ್ನು ಕುಡಿಯುತ್ತಲಿದ್ದರೆ ಆಗ ಕಿಡ್ನಿ ಕಲ್ಲು ದೂರ ಮಾಡಬಹುದು. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ನಮ್ಮನ್ನು ಬೆಂಬಲಿಸಿ.